ಓಂ ಸರಸ್ವತಿ ನಮೋ ನಮಃ, ಮಾ ಸರಸ್ವತಿ ನಮೋ ನಮಃ, ವಿದ್ಯಾದಾಯಿನಿ ನಮೋ ನಮಃ, ಹಂಸವಾಹಿನಿ ನಮೋ ನಮಃ. ಓಂ ಸರಸ್ವತಿ ನಮೋ ನಮಃ.
ನಮಸ್ತೆ ಎಲ್ಲರಿಗೂ. ಬನ್ನಿ, ಕೃಷ್ಣನ ವಾಣಿ ಏನಿದೆ ಅಂತ ನೋಡೋಣ. ಓ, ಇಂಟರ್ನಲ್ ಸೋಲ್. ರೆಡಿಯಾಗಿ ನಿಮ್ಮ ಲೈಫ್ ಪಾರ್ಟ್ನರ್ ಬರ್ತಿದ್ದಾರೆ ನಿಮ್ಮ ಲೈಫಿಗೆ. ಸೊ ಸ್ವಲ್ಪ ಅಹಂಕಾರನ ದೂರ ಬಿಟ್ಟುಬಿಡಿ ಅನ್ನುವಂಥದ್ದು ಇದೆ. ಗ್ರೇಟ್ ಸೋಲ್ ಇದ್ದೀರಾ. ಸೊ ಸಾಕಷ್ಟು ಅವಮಾನಗಳು, ಹೆಣ್ಣಿನ ವಿಚಾರದಲ್ಲಿ ಸಾಕಷ್ಟು ಸಮಸ್ಯೆಗಳು ಆಗ್ತಾ ಇದ್ದಾವೆ, ನೋಡಿಕೊಂಡು ಸುಮ್ಮನೆ ಕೂತಿದ್ದೀರಲ್ಲ ಅನ್ನೋ ರೀತಿಲಿ ಇದೆ ಇಲ್ಲಿ. ಸೊ ಮೆಡಿಟೇಷನ್ ಮಾಡಿ, ಇದರಿಂದ ಒಳ್ಳೇದಾಗತ್ತೆ. ಸೊ ಒಂದಷ್ಟು ಸಮಸ್ಯೆಗಳು ಇದೆ, ಸಮಸ್ಯೆಗಳೆಲ್ಲದನ್ನು ಕೂಡ ಬಗೆಹರಿಸ್ಕೊಳ್ಳಿ. ಒಂದು ಹೆಣ್ಣು ಶಕ್ತಿ ಅನ್ನೋದನ್ನ ಮರ್ತ್ಬಿಟ್ರ ಅನ್ನುವಂಥದ್ದು ಇದೆ. So yes, bottom of the deck leader ಇದ್ದಾರೆ, ಲೀಡರ್. ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಮುಂದೆ ಹನುಮನು ನಿಂತಿರುವನು. ಜೈ ಶ್ರೀರಾಮ್. ಸೊ ತಾಳ್ಮೆ ಕಳ್ಕೊಂಡ್ರೆ ನಿಮಗ್ ಸಿಕ್ಕಿರುವಂಥ ಒಂದು ಅದ್ಭುತವಾದಂಥ ಅವಕಾಶನ ನೀವು ಕಳ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಸೊ ತಾಳ್ಮೆನ ಕಳ್ಕೊಳ್ಬೇಡಿ ಅನ್ನುವಂಥದ್ದು ಇದೆ. ಸೊ ಏನೋ ಒಂದು ಮೋಸದಾಟಕ್ಕೆ ಒಳಗಾಗ್ತೀರಾ, ಯಾರೋ ಒಬ್ಬರ ತಪ್ಪಿನಿಂದ ಎಲ್ಲರಿಗೂ ನಷ್ಟ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ಹಾಗಾಗಿ ಸ್ವಲ್ಪ ನಿಮ್ಮ ಅಹಂಕಾರನ ದೂರ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ಪ್ರತಿಯೊಂದು ಅವತಾರಕ್ಕೂ ಒಂದು ಕಾರಣ ಇರುತ್ತೆ, ಹಾಗೆ ನಿಮ್ಮ ಈ ಜನ್ಮಕ್ಕೂ ಒಂದು ಕಾರಣ ಇದೆ. ಸೊ ಕರೆಂಟ್ಲಿ ನಿಮ್ಮ ರೈಟ್ ಸೈಡ್ ಎಲ್ಲ ದೇವತೆಗಳ ಆಶೀರ್ವಾದ, ಲೆಫ್ಟ್ ಸೈಡ್ ಎಲ್ಲ ರಾಕ್ಷಸರ ಸಹಾಯ, ಈ ಥರ ರೀತಿಲಿ ಇದೆ. ಸೊ ಬಟ್ ಎಲ್ಲವೂ ಕೂಡ ನಿಮ್ಮ ಒಳಿತಿನಲ್ಲೇ ಇದೆ ಅನ್ನುವಂಥದ್ದು ಇದೆ. ನನಗೆ ಕಾಣಿಸ್ತಾ ಇದೆ ನಿಮ್ಮ ಸೌಂದರ್ಯ ಎಷ್ಟು ಚೆನ್ನಾಗಿ ಬದಲಾಗತ್ತೆ, ಅಂದರೆ ನೀವು ಎಷ್ಟು ಸುಂದರವಾಗಿ ಬದಲಾಗ್ತೀರಾ ಅಂದರೆ ತುಂಬ ಚೆನ್ನಾಗಿ ಬದಲಾಗ್ತೀರಾ. ಸೌಂದರ್ಯದ ಆರಾಧಕರು ಇರಬಹುದು ನೀವು, ನೋ ಮ್ಯಾಟರ್ ನೀವು ಮೇಲ ಫೀಮೇಲ ಅಂತ. ಅಂದರೆ how is the enjoy the beauty, ಇದು ನಿಮಗೆ ಗೊತ್ತಿದೆ. ಅದು ನೇಚರ್ ಆಗಿರಲಿ, ಒಂದು ಶಿಲೆ ಆಗಿರಲಿ, ಒಂದು ವಸ್ತು ಆಗಿರಲಿ, ಅಥವಾ ಒಬ್ಬ ವ್ಯಕ್ತಿ ಆಗಿರಲಿ. ಸೊ ಈ ಸೌಂದರ್ಯನ ನೀವು ಮತ್ತೆ ಮರಳಿ ಪಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಮೆಸ್ಮರೈಸಿಂಗ್ ಸೌಂದರ್ಯ ನಿಮ್ದಾಗತ್ತೆ. ಮೋಹಿನಿಯ ಅವತಾರದ ಎನರ್ಜಿ ನಿಮ್ಮಲ್ಲಿ ಫಾರ್ಮ್ ಆಗುತ್ತೆ. ಶ್ರೀ ವಿಷ್ಣುವಿನ, ಮಹಾವಿಷ್ಣುವಿನ ಆಶೀರ್ವಾದದಿಂದ ನೀವು ಕಳೆದುಕೊಂಡಂಥ ಈ ಸಿಚುವೇಶನಲ್ಲಿ ಅಥವಾ ಈ ನಿಮ್ಮ ಲೈಫಿನ ಈ ಸ್ಟೇಜಲ್ಲಿ ನಿಮ್ಮ ಸೌಂದರ್ಯ ಹೇಗಿರ್ಬೇಕಾಗಿತ್ತು, ಏನ್ ಮಿಸ್ ಆಗಿ ಪ್ರಯೋಗದಿಂದ ಇರಬಹುದು, ನಾನಾ ಕಾರಣಗಳಿಂದ ಇರಬಹುದು, ಅದು ಮಿಸ್ ಆಗಿ ಒಂದು ವಿಕಾರ ರೂಪ ನಿಮ್ದಾಗಿತ್ತು, ಅದೆಲ್ಲವೂ ಬದಲಾಗಿ ಒಂದು ಸೌಂದರ್ಯದ ರೂಪನ ನೀವು ಪಡ್ಕೊಳ್ತೀರಾ ಅನ್ನುವಂಥದ್ದು ಇತ್ತು ಇದೆ. ಮತ್ತೆ ಎಸ್ಪೆಷಲಿ ಯಾರಿಗೋ ಟಮ್ಮಿ ತುಂಬಾ ದೊಡ್ಡದಾಗ್ಬಿಟ್ಟಿದೆ ಮಮ್ಮಿ ಆದ್ಮೇಲೆ ಅಂತ ಅನ್ಸುತ್ತೆ. So mummy or daddy, mummy ಅಥವಾ ಡ್ಯಾಡಿ ಆದ್ಮೇಲೆ ನಿಮ್ಮ ಟಮ್ಮಿ ತುಂಬಾ ದಪ್ಪ ಆಗಿತ್ತು ಅಂತ ಅನ್ಸುತ್ತೆ. ಸೊ ಅದು ರೆಡ್ಯೂಸ್ ಆಗತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಹಿಪ್ ಕ್ವಾಂಟಿಟಿ ಯಾರಿಗೋ ಜಾಸ್ತಿ ಆಗಿತ್ತು ಅಂತ ಅನ್ಸುತ್ತೆ, ಅದು ಕೂಡ ಕಡಿಮೆ ಆಗತ್ತೆ ಅಂತ ಅನ್ನಿಸ್ತಾ ಇದೆ. ಸೊ ಬಹಳಷ್ಟು ವಿಚಾರಗಳಲ್ಲಿ ನಿಮ್ಗೆ ಒಳ್ಳೇದಾಗೋದ್ರಲ್ಲಿ ಇದೆ. ಯಾರೋ ಒಂದಷ್ಟು ಕ್ರಿಸ್ಟಲ್ ಟ್ರೀನ ತಗೊಂಬಂದಿರ್ತೀರಾ ಅನ್ನುವಂಥದ್ದು ಇದೆ. ಈಗ ವಾಸ್ತು ರೆಮಿಡಿಲಿ ಟ್ರೆಂಡಲ್ಲಿ ಓಡ್ತಾ ಇರೋದು ಗೋಮತಿ ಚಕ್ರದ ಜೊತೆಗೆ ಒಂದು ಏನು ರುದ್ರಾಕ್ಷಿ ಇರುತ್ತೆ. ಗೋಮತಿ ಚಕ್ರದಲ್ಲಿ ರುದ್ರಾಕ್ಷಿ ಇರುವಂಥ ಕ್ರಿಸ್ಟಲ್ ಟ್ರೀ ಅದು ಓಡ್ತಾ ಇದೆ ಟ್ರೆಂಡಲ್ಲಿ. ಅದನ್ನ ತಗೊಂಬಂದು ಇಟ್ಕೊಳ್ಳಿ. ಅದು ಅಮೆಝಾನಲ್ಲೂ ಸಿಗುತ್ತೆ, ಮೀಶೋಲ್ಲೂ ಸಿಗುತ್ತೆ, ಫ್ಲಿಪ್ಕಾರ್ಟಲ್ಲೂ ಸಿಗುತ್ತೆ. ಸುಮ್ಮನೆ ತುಂಬ ಯಾರ್ಯಾರಿಗೋ ದುಡ್ಡು ಖರ್ಚು ಮಾಡೋ ಬದಲು ನೀವೇ ಅದನ್ನ ತಗೊಂಬಂದು ಅದಕ್ಕೆ ಒಂಚೂರು ಗಂಗಾಜಲನ, ಅರಿಶಿಣದ ನೀರನ್ನ ಪ್ರೋಕ್ಷಣೆ ಮಾಡಿಬಿಟ್ಟು ಧೂಪ ದೀಪ ಎಲ್ಲ ಹಾಕ್ಬಿಟ್ಟು ನಿಮ್ಮ ಮನೇಲಿ ಯಾರಾದರೂ ಹಿರಿಯರಿದ್ರೆ ಅವ್ರ ಕೈಗೆ ಕೊಟ್ಬಿಟ್ಟು ಅದಕ್ಕೆ ಆಶೀರ್ವಾದ ಮಾಡಿ ಕೊಡುವಂಥ ಈಸ್ಕೊಳ್ಳಿ. ಇದರಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳು ಆಗುತ್ತೆ. ಎಸ್, ಆಗತ್ತೆ. ಹಸು ಕೊಡಬೇಕು ಅಂದ್ಕೊಂಡು ಕೊಡೋಕ್ಕಾಗ್ತಾ ಇಲ್ಲ, ಇದನ್ನ ಕೊಡೋಕ್ಕಾಗೋದಿಲ್ವೇನೋ ಅಥವಾ ಅದಕ್ಕೆ ಸಂಬಂಧಪಟ್ಟಂಗೆ ಸಮಸ್ಯೆಗಳಿದೆಯೇನೋ, ಅಂತ ಅನ್ನಿಸ್ತಾ ಇರೋರಿಗೆ ಸೊ ಸುಬ್ರಹ್ಮಣ್ಯನ ಕ್ಷೇತ್ರಕ್ಕೆ ಹೋಗಿ ಅಥವಾ ಕೃಷ್ಣನ ಕ್ಷೇತ್ರದಲ್ಲಿ ಸಮುದ್ರ ತೀರದಲ್ಲಿ ಅಥವಾ ನದಿ ತೀರದಲ್ಲಿ ಇರುವಂಥ ಕೃಷ್ಣನ ಕ್ಷೇತ್ರ ಅಥವಾ ಸುಬ್ರಹ್ಮಣ್ಯನ ಕ್ಷೇತ್ರ ಅಥವಾ ಶಿವನ ಕ್ಷೇತ್ರಕ್ಕೆ ಹೋಗಿ ಇದನ್ನ ಹಸು ಕರು ಎರಡೂ ಇರೋದನ್ನ ಕೊಟ್ಟು ಬರ್ತೀರಾ, ಇದರಿಂದ ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ನೀವು ಕೊಡೋದಾದ್ರೆ ಪೌರ್ಣಮಿ ದಿನಾನೇ ಕೊಡಿ, ಇದರಿಂದ ಅನುಕೂಲ ಖಂಡಿತವಾಗ್ಲೂ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಗೆ ಗೊತ್ತಿದೆ, ನಿಮ್ಮನ್ನ ಯಾರು ಎಷ್ಟೇ ಅವಮಾನ ಮಾಡಿದ್ರು, ಯಾರು ಎಷ್ಟೇ ಹೀನ ಮಾನವಾಗಿ ನಿಮ್ಮ ಮಾನಹಾನಿ ಪ್ರಾಣಹಾನಿ ಮಾಡೋದಕ್ಕೆ ಪ್ರಯತ್ನ ಪಟ್ಟರು, ಅಥವಾ ನಿಮ್ಮವರೇ ದಯಾದಿ ಕಲಹಕ್ಕೆ ನೀವು ಹೇಗೆ ಬಲಿಯಾದ್ರಿ, ಇದೆಲ್ಲವೂ ಕೂಡ ನಿಮಗೆ ಗೊತ್ತಿದೆ. ಆದರೆ ಇದನ್ನೂ ಯಾಕೆ ಮರಿತಿದ್ದೀರಾ ಈ ನಡುವೆ, ಯಾಕೆ ಬೇಜಾರಾಗ್ತಿದ್ದೀರಾ? ನಿಮ್ಮನ್ನ ರಕ್ಷಣೆ ಮಾಡೋದಕ್ಕೆ ಭಗವಂತ ಇದ್ದಾನೆ ಅಲ್ವಾ, ಭಗವಂತ ಕಾಪಾಡ್ತಿದ್ದಾನೆ ಅಲ್ವಾ, ಅದನ್ನ ಮರಿತಿದ್ಯಾ ಯಾಕೆ ಅನ್ನುವಂಥ ಪ್ರಶ್ನೆ ಇದೆ. ಆ ತಾಯಿನೇ ಬರ್ಬೇಕಾ ನಿನ್ನನ್ನ ಕಾಪಾಡೋದಕ್ಕೆ? ನಾನ್ ಬೇರೆ ಕಾಳಿ ಬೇರೆನಾ, ನಾನು ದುರ್ಗಿನೇ, ದುರ್ಗಿನೇ ನಾನು ಅಂತ ಇಲ್ಲಿ ಕೃಷ್ಣ ಹೇಳ್ತಿದ್ದಾರೆ. ಸೊ ನಾವಿಬ್ರು ಒಂದೇ, ನಾನ್ ರಕ್ಷಣೆ ಮಾಡಿದ್ರು ದೇವಿ ರಕ್ಷಣೆ ಮಾಡ್ದಂಗೆ ನೀನ್ ತಿಳ್ಕೊಳ್ಬೇಕು. ನಾನೇ ದೇವಿ, ದೇವಿ ಬೇರೆ ಅಲ್ಲ, ನಾನ್ ಬೇರೆ ಅಲ್ಲ. ಹಾಗಾಗಿ ದೇವಿ ಬರ್ಲಿಲ್ಲ ನನ್ನನ್ನು ಕಾಪಾಡೋದಕ್ಕೆ ಅಂತ ಮುನ್ಸ್ಕೊಳ್ಳೋದನ್ನ ನಿಲ್ಸು ಅನ್ನುವಂಥದ್ದನ್ನ ಇಲ್ಲಿ ಹೇಳ್ತಿದ್ದಾರೆ. ಸೊ ಹಾಗಾಗಿ ಬೇಜಾರ್ ಮಾಡ್ಕೊಳ್ಬೇಡಿ. ಪೂರ್ವಾರ್ಜಿತ ಕರ್ಮಫಲ ಯಾರನ್ನು ಬಿಟ್ಟಿಲ್ಲ. ಸೊ ಯಾರ್ದೋ ಒಂದಷ್ಟು ಕರ್ಮಗಳು ಬೇಗ ಪಾಪದ ಕೂಡ ತುಂಬಬೇಕು ಅಂದ್ರೆ ನಿಮ್ಗೆ ಅವಮಾನ ಮಾಡಿದ್ರೇನೆ ಅವ್ರ ಪಾಪದ ಕೂಡ ತುಂಬೋದು ಅಂತ ದೈವ ನಿರ್ಣಯ ಇದ್ರೆ ಅಥವಾ ಹಣೆ ಬರದಲ್ಲಿ ಬರ್ದಿದ್ರೆ ಅದನ್ನ ಏನು ಮಾಡೋದಕ್ಕಾಗೋದಿಲ್ಲ. ಅದನ್ನ ಕರ್ಮಣ್ಯೇವಾಧಿಕಾರಸ್ಯ ಮಾ ಫಲೇಶು ಸರ್ವದ ಅಂತ ಸ್ವೀಕಾರ ಮಾಡ್ಬಿಡಿ. ಕಾರಣ ಇಷ್ಟೇ. ಸೊ ನಿಮ್ಮಿಂದ ಒಂದು ದುಷ್ಟರ ಅಂತ್ಯ ಆಗ್ಬೇಕು ಅಂತಾನೆ ಇರಬಹುದು. ಸೊ ನಿಮ್ಮ ಅವಮಾನನೇ ದೇವರಿಗೆ ಒಂದು ರೀಸನ್ ಸಿಕ್ಕಿರಬಹುದು ದುಷ್ಟರನ್ನ ಅಂತ್ಯ ಮಾಡೋದಕ್ಕೆ. ಸೊ ಅದಕ್ಕೆ ಅಂತಾನೆ ನಿಮ್ಮನ್ನ ಸೃಷ್ಟಿ ಮಾಡಿರಬಹುದು. ನನ್ಗೆ ಜೀವನ ಪರ್ಯಂತ ಕಷ್ಟ ಆಯ್ತು, ನನ್ಗೆ ಸುಖ ಸಿಕ್ಕಿಲ್ಲ, ನಂಗೆ ಹಾಗೆ ನೋಡ್ಕೊಳ್ಳಿಲ್ಲ, ಹೀಗೆ ನೋಡ್ಕೊಳ್ಳಿಲ್ಲ, ನಂದು ಅದಾಗ್ಲಿಲ್ಲ ಇದಾಗ್ಲಿಲ್ಲ ವಗೇರ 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 ಎಲ್ಲ ನಿಲ್ಸಿ. ನಿಮ್ಮ ಜೀವನದ ಉದ್ದೇಶ ಏನಿತ್ತು ಅಂತ ನೀವು ತಿಳ್ಕೊಳ್ಳೋದಕ್ಕೆ ನಿಮ್ಗೆ ಕೆಪಾಸಿಟಿ ಇಲ್ಲ, ಅಥವಾ ನೀವು ಆ ಮಾರ್ಗದಲ್ಲಿ ರೆಡಿ ಇಲ್ಲ ತಿಳ್ಕೊಳ್ಳುವಂಥದ್ರಲ್ಲಿ ಅಂದಮೇಲೆ ಬ್ಲೇಮ್ ಮಾಡೋದನ್ನು ಕಮ್ಮಿ ಮಾಡ್ಕೊಳ್ಳಿ. ಭಗವಂತ ನಿಮ್ಗೆಲ್ಲ ರೀತಿಲೂ ರಕ್ಷೆ ಕೊಟ್ಟಿದ್ದಾನೆ. ನೋಡೋರ್ಗೆಲ್ಲ ಯಾಕೆ ಸುಮ್ಮನೆ ನೋಡ್ತಿದ್ರು, ಯಾರು ಸಹಾಯಕ್ಕೆ ಬರ್ಲಿಲ್ಲ, ಯಾರು ಕಾಪಾಡ್ಲಿಲ್ಲ ಅಂದ್ರೆ ನಿಮ್ಮನ್ನು ಮುಟ್ಟೋ ಅಂತ ಅಥವಾ ನಿಮ್ಗೆ ಸಹಾಯ ಮಾಡುವಂಥ ತಾಕತ್ತು ಅವ್ರಿಗಿಲ್ಲ, ಅವರಿಗೆ ಆ ಯೋಗ್ಯತೆನೇ ಇಲ್ಲ. ಅಯೋಗ್ಯರ ಬಗ್ಗೆ ನೀವ್ ಯಾಕೆ ಚಿಂತೆ ಮಾಡ್ತೀರಾ?
ಅಯೋಗ್ಯರ ಬಗ್ಗೆ ಚಿಂತೆ ಮಾಡೋದನ್ನ ನಿಲ್ಲಿಸಿ ಅನ್ನುವಂಥದ್ದು ಇದೆ. ಸೊ ದಯವಿಟ್ಟು ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ. ಭಗವಂತ ಯಾವಾಗ್ಲೂ ಇದ್ದಾನೆ, ಇನ್ ಮುಂದಕ್ಕೂ ಇರ್ತಾನೆ. ಯಾರು ಎಷ್ಟೇ ಇದ್ ಮಾಡಿದ್ರು ನಿಮ್ಗೇನು ಆಗೋದಿಲ್ಲ. ನಿಮ್ಮ ರಕ್ಷಣೆ ಭಗವಂತ ನನ್ನ ಹೊಣೆ ಅಂತ ಹೇಳಿದ್ದಾನೆ. ಸೊ ಅದು ನೀವು ಮದ್ವೆ ಆದ್ರು, ನೀವು ಹೀಗೆ ಇದ್ರು, ನೀವು ಸಿಂಗಲ್ ಪೇರೆಂಟ್ ಆಗಿ ಇದ್ರು, ನೀವು ವಯಸ್ಸಾಗಿದ್ರು, ನೀವು ವಯಸ್ಸಲ್ಲಿದ್ರು, what ever stage ನೀವು ಇದ್ದೀರಾ, ಈವನ್ ಇದು ಫೀಮೇಲ್ ಅಂತ ಅಲ್ಲ, ಮೇಲಿಗೂ ಅನ್ವಯಿಸುತ್ತೆ. ಸೊ ಎಲ್ರಿಗೂ ನಾನು ಇದ್ದೀನಿ, ನಾನು ನೋಡ್ಕೊಳ್ತೀನಿ ಅನ್ನುವಂಥದ್ದು ಇದೆ. ಜೊತೆಗೆ ಯಾರ್ಯಾರು ವಿಷ ತಿನ್ಸಿ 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 ಸಮಸ್ಯೆ ಮಾಡ್ತಿದ್ದೀರಾ, ನೀರಲ್ಲಿ ವಿಷ ಹಾಕ್ತಿದ್ದೀರಾ, ಊಟದಲ್ಲಿ ವಿಷ ಹಾಕ್ತಿದ್ದೀರಾ, ಎಲ್ರನ್ನೂ ಇಲ್ಲ ಅನ್ನಿಸ್ತಾ ಇದ್ದೀರಾ, ನಿಮ್ಗೆಲ್ಲ ಏನ್ ಮಾಡ್ಲಿ ನಾನು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಆದ್ರೆ ನೀವು ಕೆಟ್ಟ ಕೆಲ್ಸ ಮಾಡ್ಬಿಟ್ಟು ನನ್ಗೆ ನೀವು ಪೂಜೆ ಮಾಡ್ತೀನಿ, ಪಾಪ ಪರಿಹಾರ ಮಾಡ್ಕೊಡು, ಯಾರನ್ನೋ ಕೊಂದ್ಬಿಟ್ಟು ನಾನಿಲ್ಲಿ ನಿನ್ಗೆ ಒಂದು ಕಾಣಿಕೆ ಕೊಡ್ತೀನಿ, ಅದನ್ನ ತಗೊಂಡು ಅವರ ಏನು ಸಾವಿಗೆ ವಜಾ ಮಾಡ್ಕೋ ಅನ್ನುವಂಥ ರೀತಿಲಿ ಏನ್ ಪ್ರಾರ್ಥನೆ ಮಾಡ್ತಿದ್ದೀರಾ, ಇದನ್ನ ನಾನು ಯಾವತ್ತೂ ಸ್ವೀಕಾರ ಮಾಡೋದಿಲ್ಲ ಅನ್ನೋದನ್ನ ಕೃಷ್ಣ ಇಲ್ಲಿ ಹೇಳ್ತಿದ್ದಾರೆ. ಅನ್ಯಥಾ ಶರಣಂ ನಾಸ್ತಿ ಅಂತ. ನನಗೆ ಶರಣಾಗತಿ ಆದವರಿಗಷ್ಟೇ ನನ್ನ ಕ್ಷಮಾ ಭಿಕ್ಷೆ ಇರುವಂಥದ್ದು. ಮಾಡುವಂಥ ಅಪರಾಧಗಳಿಗೆ ಅಥವಾ ನಾನೇನು ನೋಡಿಲ್ಲ ಅನ್ಕೊಳೋರಿಗೆ ನಂದೇನು ಆಶೀರ್ವಾದ ಇಲ್ಲ ಅನ್ನುವಂಥದ್ದು ಇದೆ ಇಲ್ಲಿ. ಎಲ್ಲಕ್ಕಿಂತ ಮುಖ್ಯವಾಗಿ <laughs> ನೀವು ಕೃಷ್ಣನ್ನ ಗಟ್ಟಿಯಾಗಿ ಹಿಡ್ಕೊಂಡಿದ್ದೀರಾ. ಕೃಷ್ಣನ್ ಮೇಲೆ ನಿಮಗ್ ತುಂಬಾ ಸಿಟ್ಟಿದೆ. ಆ ಸಿಟ್ಟಲ್ಲೂ ಕೃಷ್ಣನ್ನ ಬಿಟ್ಟಿಲ್ಲ ನೀವು. ಸಿಟ್ಟಲ್ಲೂ ಕೃಷ್ಣನೇ ಇದ್ದಾರೆ, ಸಿಟ್ಟಿಲ್ಲ ಅಂದ್ರೂ ಕೂಡ ಕೃಷ್ಣನೇ ಇದ್ದಾರೆ. ನೀವೇನೇ ಕೊಟ್ಟರು ಭಗವಂತ ನಿಮ್ಮನ್ನ ಅಪ್ಯಾಯಮಾನವಾಗಿ ನೋಡ್ತಾನೆ, ಕಾಪಾಡ್ತಾನೆ ಅನ್ನುವಂಥದ್ದು ಇದೆ. ಸೊ ವಾಸುಕಿ ದೇವರ ಆಶೀರ್ವಾದ ಕೂಡ ನಿಮ್ಮ ಮೇಲೆ ಇದೆ, ಚಿಂತೆ ಮಾಡಬೇಡಿ ಅನ್ನುವಂಥದ್ದು ಇದೆ. ಸೊ ಒಂದಷ್ಟು ಜಾನುವಾರುಗಳನ್ನ ಚೆನ್ನಾಗಿ ನೋಡ್ಕೊಳ್ಬೇಕು, ಅವಕ್ಕೆ ಒಂದಷ್ಟು ಸಮಸ್ಯೆ ಆಗ್ತಾ ಇದ್ದಾವೆ ಅನ್ನುವಂಥದ್ದು ಇದೆ. ಯಾರಿಗೋ ಸರ್ಪದ ಒಂದು ಇವತ್ತು ನಾಗರ ಚೌತಿ ಇದೆ. ಸೊ ಎಲ್ರಿಗೂ ಶುಭಾಶಯಗಳು. ಅದರ ಒಂದು ಪೊರೆ ಕೂಡ ಯಾರಿಗೋ ಸಿಗುತ್ತೆ. ಅದು ಏನಾದ್ರೂ ಕಾಣಿಸಿದ್ರೆ ಅಥವಾ ನಿಮ್ಗೆ ಅದು ಪೂರ್ತಿಯಾಗಿ ಸಿಕ್ಕಿದ್ರೆ ಅದನ್ನ ಒಂದು ಮರದ ಕೆಳಗೆ ಒಂಚೂರು ಮಣ್ಣು ತೆಗೆದ್ಬಿಟ್ಟು ಅದ್ರೊಳಗೆ ಹಾಕಿ ಮುಚ್ಚಿಬಿಟ್ಟು ಒಂಚೂರು ಹಾಲು ಹಾಕಿ ಒಂದ್ ನಮಸ್ಕಾರ ಹಾಕ್ಬಿಡಿ. ಇದರಿಂದ ನಿಮ್ಮ ಪೂರ್ವಾರ್ಜಿತ ಕರ್ಮ ಏನಿತ್ತು ಅದು ದೂರ ಆಗುತ್ತೆ ಅನ್ನುವಂಥದ್ದು ಇದೆ. ಅದು ಬೇಕು ಅಂತಾನೆ ನಿಮ್ಗೆ ಕಾಣಿಸಿದೆ. ಅದನ್ನ ಮಣ್ಣು ತೆಗೆದ್ಬಿಟ್ಟು ಅದ್ರೊಳಗೆ ಅದನ್ನ ಇಟ್ಬಿಟ್ಟು ಕೈಯಲ್ಲಿ ಮುಟ್ಬೇಡಿ, ಒಂದು ಕೋಲು ಅಥವಾ ಬೇರೆ ಏನಾದ್ರೂ ತಗೊಂಡು ಅದರ ಸಹಾಯದಿಂದ ಅದನ್ನ ಮಣ್ಣಲ್ಲಿ ಹಾಕಿ ಒಂದ್ ಸ್ವಲ್ಪ ಹಾಲು ಹಾಕಿ ಮುಚ್ಚಿಬಿಟ್ಟು ನೀವು ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಸೊ ಅದು ಒಳ್ಳೇದಾಗತ್ತೆ. ಯಾಕೆ ಆ ಪೊರೆಗೆ ಹಾಗೆ ಮಾಡ್ಬೇಕು ಅಂದ್ರೆ ನನ್ನಲ್ಲಿ ಉತ್ತರ ಇಲ್ಲ, ನನಗೆ ಮಾಹಿತಿ ಇದೆ ಇಲ್ಲಿ, ಅದರಿಂದ ನಿಮ್ಗೆ ಒಳ್ಳೇದಾಗತ್ತೆ ಅಂತ ಸೊ ಮಾಡಿ ಅನ್ನುವಂಥದ್ದು ಇದೆ.
ಸ್ವಲ್ಪ ಹಸುಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಸ್ವಲ್ಪ ತೊಂದರೆ ಇದೆ ಅನ್ನುವಂಥದ್ದು ಇದೆ. ಮತ್ತೆ ಒಂದಷ್ಟು ಕಾಡು ಪ್ರಾಣಿಗಳು ಹಸುಗಳನ್ನ ಬೇಟೆ ಆಡ್ತವೆ, ಹುಷಾರಾಗಿ ಇರಬೇಕು ಅನ್ನುವಂಥದ್ದು ಇದೆ. ಮುಂದಿನ ದಿನಗಳಲ್ಲಿ ವಿಚಿತ್ರವಾದಂಥ ಹಸುಗಳು ಹುಟ್ಟುತ್ತವೆ. ಅಂದ್ರೆ ಹಿಂದೆ ಕಾಲ್ ಬಾಲ ಏನಿರುತ್ತೆ ಅಲ್ಲಿ ತಲೆ ಇರುವಂಥ ಹಸು ಹುಟ್ಟುತ್ತೆ ಅನ್ನುವಂಥದ್ದು ಇದೆ. ಸೊ ಏನೋ ವಿಚಿತ್ರ ಆ ಥರ ಅನ್ನಿಸ್ತಾ ಇದೆ, ಆ ಥರದ್ದು ಹುಟ್ಟುತ್ತೆ, ಸ್ವಲ್ಪ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಮೇ ಬಿ ಮುಂದಿನ ದಿನಗಳಲ್ಲಿ ಹಸುಗಳಿಗೂ ಕೂಡ ಸ್ಕ್ಯಾನರ್ ಬರಬಹುದು, ಅಲ್ಲ ಸ್ಕ್ಯಾನರ್ ಅಲ್ಲ, ಏನದು ಸ್ಕ್ಯಾನಿಂಗ್ ಬರ್ಬಹುದು ಅನ್ನುವಂಥದ್ದು ಇದೆ ಇಲ್ಲಿ. ಸೊ ನಿಮ್ಮ ಸೋಲ್ಮೇಟ್ ನಿಮ್ಮ ಜೀವನಕ್ಕೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಒಂದು ರಿಯೂನಿಯನ್ ಎನರ್ಜಿ ಕೂಡ ಇದೆ ಇಲ್ಲಿ. ಸೊ ಯಾರ್ದು ಸಿಂಗಲ್ ಪೇರೆಂಟ್ ಏನಿದ್ದೀರಾ, ಸೊ ಅವರಿಗೂ ಕೂಡ ಒಳ್ಳೇದಾಗುವಂಥ ಸಾಧ್ಯತೆಗಳು ಮುಂದಿನ ದಿನಗಳಲ್ಲಿ. ರಿಯೂನಿಯನ್ ಚಾನ್ಸಸ್ ಇದೆ, ಹೊಸ ಪರ್ಸನ್ ಬರುವಂಥ ಸಾಧ್ಯತೆಗಳು ಕೂಡ ಇಲ್ಲಿ ಹೆಚ್ಚಾಗಿ ಇದೆ. ಇನ್ಮೂವಬಲ್ ಹಿಮಾಲಯ ಅನ್ನುವಂಥದ್ದು ಇದೆ. ಸೊ ಸ್ಥಿರತೆಯಿಂದ ಇರಿ ಅನ್ನುವಂಥದ್ದು ಇದೆ. ಸೊ ಜೊತೆಗೆ ಗುರುವಿನ ಚರಣದ ಸ್ಮರಣೆ ಮಾಡ್ತಾ ಮುನ್ನಡೀರಿ ಅನ್ನುವಂಥದ್ದು ಇದೆ. ಸೊ ಹಿಮಾಲಯದಲ್ಲಿ ನೀರಿನ ಒಂದಷ್ಟು ಪ್ರವಾಹಗಳು ಹೆಚ್ಚಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ಒಂದಷ್ಟು ಹಿಮ ಜಾಸ್ತಿ ಕರಗುತ್ತೆ, ಹಿಮಪಾತ ಥರ ಆಗತ್ತೆ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಕೂಡ ಇದೆ. ಸ್ವಲ್ಪ ಚಂದ್ರ ಮತ್ತೆ ವರುಣ ದೇವರು ಹೆಚ್ಚು ಸಮಸ್ಯೆ ಆಗಬಹುದು ಅಲ್ಲಿ. ಆದ್ರೆ ಭಗವಂತ ಸುಮ್ಮನೆ ಕೂತಿರ್ತಾನೆ. ಬದರಿನಾಥ ಕೇದಾರನಾಥ ಯಾತ್ರಿಗಳಿಗೆ ಸ್ವಲ್ಪ ತೊಂದರೆ ಆಗಬಹುದು ಅನ್ನುವಂಥದ್ದು ಕೂಡ ಇದೆ. ಸೊ ಸ್ವಲ್ಪ ದಿನದ ಮಟ್ಟಿಗೆ ಆಗಬಹುದು, ಆಮೇಲೆ ಸರಿ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಮುಂದಿನ ದಿನಗಳಲ್ಲಿ ಹಿಮಾಲಯದ ತಪ್ಪಲಿನಲ್ಲಿ ಹಿಮಗಳಿಂದ ಮುಚ್ಚಿ ಹೋಗಿರುವಂಥ ಬೃಹದಾಕಾರವಾದಂಥ ಬೃಹದೀಶ್ವರರ ದೇವಸ್ಥಾನ ಬೆಳಕಿಗೆ ಬರುತ್ತೆ ಅನ್ನುವಂಥದ್ದು ಇದೆ. ಹಿಮ ಕರಗಿ ಆ ದೇವಸ್ಥಾನ ಕಾಣಿಸ್ಕೊಳ್ಳುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಒಳ್ಳೇದಾಗತ್ತೆ. ಮೆಡಿಟೇಷನ್ ಮಾಡಿ ಅನ್ನುವಂಥದ್ದು ಇದೆ. ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವರು ಯುದ್ಧ ಸಾರ್ಕೊಂಡು ತೊಂದರೆ ಮಾಡಿಕೊಂಡು ಎಲ್ಲ ಕಷ್ಟ ಅನುಭವಿಸ್ಕೊಂಡು ಎಂಡಿಗೆ ಏನಾಗತ್ತೆ? ವಾರ ಎಂಡಲ್ಲಿ ಏನಾಗತ್ತೆ? ಎಲ್ಲ ಸಾವು ನೋವು ಆದ್ಮೇಲೆ ಏನಾಗತ್ತೆ? ಸೊ ಆಮೇಲೆ ಶಾಂತವಾಗಿ ಕೂತ್ಕೊಳ್ತೀರ. ಅದ್ರ ಬದಲು ಇವಾಗೇ ಶಾಂತಿಯಿಂದ ಕೂತ್ಕೊಂಬಿಡಿ, ಧ್ಯಾನನ ಮಾಡಿ, ಇದರಿಂದ ನಿಮ್ಗೆ ಹೆಚ್ಚಿನ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಇದೆ. ಚಿಂತೆ ಬೇಡ, ನೀವೆಲ್ಲ ಏನೇ ಮಾಡಿದ್ರು ಕೊನೆಗೆ ಅದು ನನ್ನ ಸುದರ್ಶನದಿಂದಲೇ ನಾಶ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಜೊತೆಗೆ ಸೈನ್ಯಕ್ಕೆ ಸಂಬಂಧಪಟ್ಟಂಗೆ ಸೇನೆಗೆ ಸಂಬಂಧಪಟ್ಟಂಗೆ ಒಂದಷ್ಟು ಅವಘಡಗಳು ಆಗತ್ತೆ, ಬೆಂಕಿಯ ಅವಘಡಗಳು ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೇನಾ ನೆಲೆಗಳ ಮೇಲೆ ದಾಳಿ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಅದನ್ನ ಸ್ವಲ್ಪ ನೋಡ್ಕೊಳ್ಬೇಕು. ಆಂಜನೇಯನ ಆಶೀರ್ವಾದನ ಪಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಈಗ ಒಂದಷ್ಟು ವಾಹನಗಳಿಗೆ ಬೆಂಕಿ ತಾಕಿ ಸುಟ್ಟೋಗುವಂತ ಸಾಧ್ಯತೆಗಳು ಕೂಡ ಇದೆ. ಎಲ್ಲೋ ಒಂದಷ್ಟು ಸತ್ಯಕ್ಕೆ ದೊಡ್ಡ ಪರೀಕ್ಷೆ ಎದುರಾಗುವಂತ ಸಾಧ್ಯತೆ ಇದೆ. ಸತ್ಯದ ನೆಲೆಗಳನ್ನ ಹುಡುಕಿ ಹುಡುಕಿ ನಾಶ ಮಾಡುವಂತ ಪ್ರಯತ್ನಗಳನ್ನ ಮಾಡ್ತಿದ್ದಾರೆ. ಯಾರು ಪ್ರಾಮಾಣಿಕವಾಗಿ ಇರ್ತಾರೆ, ಯಾರು ಹಾನೆಸ್ಟ್ ಆಗಿ ಇರ್ತಾರೆ, ಯಾರು ಸತ್ಯನ ಮಾತಾಡ್ತಾರೆ, ಇಂಥವ್ರನ್ನ ಹುಡುಕಿ ಹುಡುಕಿ ಸಮಸ್ಯೆ ಮಾಡ್ತಿದ್ದಾರೆ. ಅಂಥವರಿಗೆ ಯಾವುದೇ ಒಂದು ಅವಕಾಶನ ಕೊಡಬೇಡಿ ಅನ್ನುವಂಥದ್ದು ಇದೆ. ಜೊತೆಗೆ ಸತ್ಯಕ್ಕೆ ಸ್ವಲ್ಪ ತೊಂದರೆ ಆಗ್ತಾ ಇದೆ. ಆ ಸತ್ಯದ ಕಾಲಿಗೆ ಅಂಟಿರುವ ಕೆಸರನ್ನ ತೊಳಿರಿ ಅನ್ನುವಂಥದ್ದು ಕೂಡ ಇದೆ. ಯಾಕೆ ಅದು ಗೊತ್ತಿಲ್ಲ, ಒಟ್ನಲ್ಲಿ ಸಮಥಿಂಗ್ ಏನೋ ಇದೆ. ಸತ್ಯ ಅಥವಾ ಸತ್ಯ ಹೇಳೋರಿಗೆ ಅಥವಾ ಸತ್ಯದ ದಾರಿಲಿ ತೊಂದರೆ ಆಗ್ತಾ ಇದೆ. ಬಟ್ ಹೆದರ್ಬೇಡಿ, ಅದೇ ಸತ್ಯದ ದಾರಿಲೇ ನಡೀರಿ, ನಿಮ್ಗೆ ಇನ್ನ ಹೆಚ್ಚಿನ ಯಶಸ್ಸು ಸಿಗುತ್ತೆ ಅನ್ನುವಂಥದ್ದು ಇದೆ. ಎಲ್ಲರನ್ನೂ ಸಮಾನ ದೃಷ್ಟಿಕೋನದಿಂದ ನಾನು ನೋಡ್ತೀನಿ. ನ್ಯಾಯ ಅನ್ಯಾಯ ಅನ್ನೋದು ನನಗೆ ಬಿಟ್ಟಿದ್ದು. ಸೊ ನೀನ್ ಚಿಂತೆ ಮಾಡಬೇಡ, ನಿನ್ನ ಕರ್ಮ ಫಲಗಳನ್ನ ಅಥವಾ ನಿನ್ನ ಕರ್ತವ್ಯ ಫಲಗಳನ್ನ ನೀನು ಅಪೇಕ್ಷೆ ಮಾಡ್ದಿರ, ಸೊ ನೀನು ನಾ ಹೇಳ್ದಂಥ ಕೆಲ್ಸನ ಮಾಡ್ತಾ ಇರು ಅನ್ನುವಂಥದ್ದನ್ನ ಭಗವಂತ ಹೇಳ್ತಿದ್ದಾರೆ. ಸುದರ್ಶನ ಕ್ರಿಯೆ ಸಮಥಿಂಗ್ ಸುದರ್ಶನ ಸುದರ್ಶನ ಅಂತ ಇದೆ ಇಲ್ಲಿ. ಸುದರ್ಶನ ದೇವರ ಆಶೀರ್ವಾದ ನಿಮ್ಗೆ ಇರಬಹುದು ಅನ್ನುವಂಥದ್ದು ಕೂಡ ಇದೆ. ಸುದರ್ಶನ ದೇವರ ದರ್ಶನ ಕೂಡ ಯಾರಿಗೂ ಆಗಿದೆ, ಬಟ್ ಅವ್ರು ಅದನ್ನ ಗುರುತಿಸಿಲ್ಲ, ಅದು ಸುದರ್ಶನ ದೇವರು ಅಂತ ಅವರು ಗುರುತಿಸಿಲ್ಲ ಅನ್ನುವಂಥದ್ದು ಇದೆ. ಸೊ ತುಂಬಾ ಯಶಸ್ಸಿದೆ. ಜಯಂ ಮನೆ ದೇರ ಅಂತ ಯುದ್ಧಕ್ಕೆ ಹೋದ್ರು ನಿಮ್ದೇ ಯಶಸ್ಸು, ಶಾಂತಿಗೆ ಬಂದ್ರು ನಿಮ್ದೇ ಯಶಸ್ಸು, ಸಂಧಾನಕ್ಕೆ ಹೋದ್ರು ನಿಮ್ದೇ ಯಶಸ್ಸು. ಸೊ ಕೃಷ್ಣಂ ವಂದೇ ಜಗದ್ಗುರುಂ ಅನ್ನೋದ್ಕಿಂತ ಭಾರತಂ ವಂದೇ ಜಗದ್ಗುರುಂ ಯಾರು ಬದಲಾಯಿಸೋದಕ್ಕಾಗೋದಿಲ್ಲ. ಸೊ ಸತ್ಯ ಈಗ ಒಂಚೂರು ತಡವರಿಸ್ತಾ ಇರಬಹುದು, ಮುಂದೆ ಸಾಗಕ್ಕಾಗ್ದಿರ ಸತ್ಯಕ್ಕೆ ಬೆಂಕಿ ಹಚ್ಚಿರ್ಬೋದು, ಆದ್ರೆ ಸತ್ಯದ ಯಶಸ್ಸನ್ನ ಹಾರಾಡಿಸ್ತಾ ಇರೋದು ಆಂಜನೇಯ. ಸೊ ಅವನು ಗಾಳಿಗಿಂತ ವೇಗವಾಗಿ ಲಂಕಾ ದಹನ ಮಾಡಿದಂಥ ರೀತಿಲಿ ಅಸತ್ಯನ ದಹನ ಮಾಡಿ ಯಶಸ್ಸಿನ ಒಂದು ಬೆಳವಣಿಗೆನ ನಿಮ್ ಜೀವನಕ್ಕೆ ತಂದ್ಕೊಡ್ತಾರೆ ಅನ್ನುವಂಥದ್ದು ಇದೆ. ವನದುರ್ಗೆಯ ಆಶೀರ್ವಾದ, ಚಾಮುಂಡೇಶ್ವರಿಯ ಆಶೀರ್ವಾದ ನಿಮ್ಮೇಲಿದೆ. ನಾನ್ ಬರ್ತೀನಿ, ನಾ ಹೊರಟಿದ್ದೀನಿ, ನಾನ್ ನಿಂತಿದ್ದೀನಿ, ನಾನ್ ನೋಡ್ತಿದ್ದೀನಿ ಅಂತ ತಾಯಿ ಹೇಳ್ತಿದ್ದಾರೆ. ಎಲ್ರ ಮನೆಗೂ ಬಂದು ಹೋಗಿರುವಂತ ತಾಯಿ ನನ್ ಮನೆಗ್ ಬಂದಿಲ್ಲ ಅಂತ ನಿಮ್ಗೆ ಬೇಸರ ಇರಬಹುದು. ನಿನ್ ಮನೆಗೆ ಬರುವಂತ ಹಾದಿಲಿ ಸ್ವಲ್ಪ ತೊಂದರೆಗಳನ್ನ ಮಾಡಿದ್ರು, ಒಂದು ಗೆರೆನ ಎಳ್ದಿದ್ರು ನನ್ಗೆ. ಆ ಗೆರೆ ನನಗೆ ತುಂಬ ಮುಖ್ಯವಾಗಿತ್ತು ನಿನ್ನ ಉಳಿಸ್ಕೊಳ್ಳೋದಕ್ಕೆ, ಆ ಕಾರಣಕ್ಕೋಸ್ಕರ ಬಂದಿಲ್ಲ. ಆದರೆ ನನ್ನ ದೃಷ್ಟಿ ನಿನ್ನ ಮೇಲೆ ಯಾವಾಗಲೂ ಇತ್ತು, ಇದೆ, ಚಿಂತೆ ಮಾಡಬೇಡ, ನನ್ನ ಅನುರಾಗದಲ್ಲಿ ನೀನು ಯಾವಾಗಲೂ ಇರ್ತೀಯ ಅಂತ ತಾಯಿ ಹೇಳ್ತಿದ್ದಾಳೆ. ಜೊತೆಗೆ ಒಂದಷ್ಟು ಪ್ಯೂರ್ ಸೋಲಾಗಿ ಬದಲಾಗ್ತಿದ್ದೀರಾ ಅನ್ನುವಂಥದ್ದು ಇದೆ. ಒಂದಷ್ಟು ಕಮಂಡಲದ ನೀರಿನಿಂದ ಒಂದಷ್ಟು ಬದಲಾವಣೆಗಳಾಗುವಂಥ ಸಾಧ್ಯತೆಗಳಿದೆ. ತಾಯಿಯ ಬೆರಳುಗಳನ್ನ ಏನೋ ಒಂದಷ್ಟು ಪ್ರಯೋಗಕ್ಕೆ ಒಳಪಡಿಸಿದ್ದಾರೆ, ಅದನ್ನ ಒಂಚೂರು ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ನಾರಾಯಣಿ ದೇವಿಯ ಆಶೀರ್ವಾದ ಕೂಡ ಇದೆ. ಅಮ್ಮ ಇಲ್ಲಿ ಒಂದು ಎಚ್ಚರಿಕೆಯ ಗಂಟೆನ ಕೊಡ್ತಿದ್ದಾಳೆ. ಸೊ ಅದನ್ನ ಮರೀದಿರಾ ತಗೊಳ್ಳಿ, ಮತ್ತೆ ಅದನ್ನ ಕೇಳಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಅಮ್ಮನ ವಾಹನ ತುಂಬಾ ಚೆನ್ನಾಗಿ ನಗ್ತಾ ಇದೆ ಅನ್ನುವಂಥದ್ದು ಕೂಡ ಇದೆ. ಇಲ್ಲಿ ನೋಡಿದ್ರೆ ಅಮ್ಮ ಅಪ್ಪ ಇಬ್ರು ಕೂಡ ಹೊರಡ್ತಾ ಅಂದ್ರೆ ಓಡಾಟ ಮಾಡ್ತಿದ್ದಾರೆ ಅನ್ನುವಂಥದ್ದು. ಶಿವಪ್ಪ ಮತ್ತೆ ಅಮ್ಮ ಶಿವ ಪಾರ್ವತಿಯರು ಸಂಚಾರದಲ್ಲಿ ಇದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಎಲ್ಲಿದ್ದಾರೆ ಅಂತ ಹೇಳಿ ನೋಡೋಣ ಕರೆಕ್ಟಾಗಿ ಅಂತ ಯಾರು ಅನ್ಕೊಂಡಿದ್ದಾರೆ. ದಕ್ಷಿಣ ದಿಗ್ಭಾಗೆ ಅಂತ ಕೇಳಿಸ್ತಾ ಇದೆ ನಂಗೆ ಇಲ್ಲಿ. ಕೇರಳದ ಆಸುಪಾಸಿನಲ್ಲಿ ಓಡಾಡ್ತಾ ಇದ್ದಾರೆ ಅನ್ನುವಂಥದ್ದು ಇದೆ. ಮೇ ಬಿ ಕಾರ್ತಿಕ್ ಮಾಸ ಅಂತ ಎಲ್ಲ ಓಡಾಟ ಮಾಡಕ್ಕೆ ಬಂದಿರಬಹುದು. ಸೊ ತುಂಬಾ ಚೆನ್ನಾಗಿದೆ ಒಂದೊಂದ್ಸತಿ ಎನರ್ಜಿ ಇಲ್ಲಿ ರೀಡಿಂಗ್ ಮಾಡೋದಕ್ಕೆ. ಜೊತೆಗೆ ದೇವ್ರನ್ನೇ ಹುಡುಕಾಟ ನಡೆಸ್ಕೊಂಡು ಯಾರೋ ಒಂದಷ್ಟು ಜನ ಓಡಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ ನಿಮ್ಮ ಶತ್ರುಗಳು. ಯಾವ ದೇವ್ರು ಕಾಪಾಡ್ತಿದ್ದಾರೆ, ಯಾವ ದೇವ್ರು ಕಾಪಾಡ್ತಿದ್ದಾರೆ ಅಂತ. ಸೊ ಯಾವ ದೇವ್ರಾದ್ರೂ ಕಾಪಾಡ್ಲಿ. ಚನ್ನಮಲ್ಲಿಕಾರ್ಜುನ ಅಂತ ಅಕ್ಕ ಮಹಾದೇವಿಯ ಒಂದೆರಡು ವಚನಗಳು ಕೂಡ ಇಲ್ಲಿ ಕೇಳಿಸ್ತಾ ಇದೆ. ಸೊ ಯಾರು ಅಕ್ಕ ಮಹಾದೇವಿಯ ಅನುಯಾಯಿಗಳು ಅಥವಾ ಪೂರ್ವ ಜನ್ಮದಲ್ಲಿ ಅಕ್ಕ ಮಹಾದೇವಿಯಾಗಿದ್ದಂಥವ್ರು ಈ ಜನ್ಮದಲ್ಲಿ ತಮ್ಮ ವಚನಗಳನ್ನ ತಾವೇ ವಿಶ್ಲೇಷಿಸಿ ಅರ್ಥ ಮಾಡ್ಕೊಳ್ಳುವಂಥ ದಿನಗಳು ಮುಂದಿನ ದಿನಗಳಲ್ಲಿ ಇದೆ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ನಿಧಿಗಳನ್ನ ಅಥವಾ ನಿಮ್ಮದಾದಂಥ ಒಂದಷ್ಟು ಪೂರ್ವಾರ್ಜಿತ ಭೂಮಿಯೊಳಗೆ ಇರುವಂಥ ವಸ್ತುಗಳನ್ನ ದೈತ್ಯರೇ ಕಾಪಾಡ್ತಿದ್ದಾರೆ, ಚಿಂತೆ ಬೇಡ ಅನ್ನುವಂಥದ್ದು ಇದೆ. ಸೊ ಅವರು ಶಿವನಿಗೆ ಅದನ್ನ ಸಮರ್ಪಣೆ ಮಾಡ್ತಾರೆ, ಶಿವನ ಪಾದಕ್ಕೆ ಹೋಗಿ ಅದು ಸೇರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಸಾಕಷ್ಟು ಮದುವೆ ತಯಾರಿ ಕೂಡ ನಡೀತಾ ಇದೆ. ಲವ್ ಮ್ಯಾರೇಜ್ ಆಗುವಂಥ 99% ಚಾನ್ಸಸ್ ಇದೆ ಇಲ್ಲಿ. ಸೊ ಶಿವನ ಒಂದು ಅನುಯಾಯಿ ಅಥವಾ ಶಿವನಲ್ಲಿ ಅನುರಾಗ ಹೊಂದಿರುವಂಥ ವ್ಯಕ್ತಿ ನಿಮ್ಗೆ ಪಾರ್ಟ್ನರ್ ಆಗಿ ಬರುವಂಥ ಸಾಧ್ಯತೆ ಇದೆ. ದೇವಿಲಿ ಹೆಚ್ಚು ಪ್ರೀತಿ ಹೊಂದಿರುವಂಥ ಹುಡುಗಿ ಅಥವಾ ಹುಡುಗ ನಿಮಗೆ ಪಾರ್ಟ್ನರ್ ಆಗಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ರಹಸ್ಯವಾಗಿರುವಂಥ ಸ್ಥಳಗಳು, ರಹಸ್ಯವಾಗಿರುವಂಥ ವಿದ್ಯೆಗಳು ರಹಸ್ಯವಾಗಿಯೇ ಇದ್ಬಿಡ್ಲಿ, ರಹಸ್ಯವಾಗಿಯೇ ನಿಮ್ಮ ಸಹಾಯಗಳು ಮುಂದುವರಿಲಿ, ಯಶಸ್ಸಿದೆ ಅನ್ನುವಂಥದ್ದು ಇದೆ. ಜೊತೆಗೆ ಮುಂದಿನ ದಿನಗಳಲ್ಲಿ ಒಳ್ಳೆ ಅಧಿಕಾರ, ದೊಡ್ಡ ಮಟ್ಟದ ಅಧಿಕಾರ ಕೂಡ ಬರೋದ್ರಲ್ಲಿ ಇದೆ ಅನ್ನುವಂಥದ್ದು ಇದೆ. ಒಳ್ಳೇದಾಗ್ಲಿ. ಬೆನ್ನಿಗೆ ಚೂರಿ ಹಾಕೋರ್ನ ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಮೊದಲನೇದು, ಎರಡನೇದು, ಮೂರನೇದು. ನೆಕ್ಸ್ಟು ಪಿತೃದೋಷದಿಂದ ಮುಕ್ತಿ ಪಡ್ಕೊಳ್ಳಿ. ಪಿತೃದೇವತೆಗಳು ಏನೋ ಗುಳುಂ ಸ್ವಾಹ ಮಾಡಿದ್ರು, ಆ ಕಾರಣಕ್ಕಾಗಿ ಅವರಿಗೆ ಮುಕ್ತಿ ಮೋಕ್ಷ ಸಿಕ್ಕಿಲ್ಲ. ಮುಂದಿನ ದಿನಗಳಲ್ಲಿ ಸಿಗತ್ತೆ. ಎಲ್ಲವೂ ಅಂತ್ಯ ಆಗುವಂಥ ಕಾಲ ಸಮೀಪದಲ್ಲೇ ಇದೆ. ಖಂಡಿತವಾಗ್ಲೂ ಮದುವೆ ಆಗತ್ತೆ. ರಾಯರ ಆಶೀರ್ವಾದದಿಂದ, ಗುರುಗಳ ಆಶೀರ್ವಾದದಿಂದ ಮದುವೆ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಪ್ರೊಟೆಕ್ಷನ್ ಇದೆ. ಲಕ್ಷ್ಮೀ ನಾರಸಿಂಹರ ಆಶೀರ್ವಾದ ನಿಮ್ಮ ಮೇಲೆ ಯಾವಾಗಲೂ ಇದೆ. ಎಸ್ಪೆಷಲಿ ಪ್ರಹ್ಲಾದ ನರಸಿಂಹರು, ಗುರುಗಳು, ರಾಯರು ಎಲ್ಲರ ಆಶೀರ್ವಾದ ಇದೆ. ಮೊದಲನೇದು, ಎರಡನೇದು, ಮೂರನೇದು, ಮೂರು ಬೇಕಾದರೂ ಆಯ್ಕೆ ಮಾಡಿ. ಮೊದಲನೇದು, ಬಿ ಕೇರ್ಫುಲ್. ಸ್ವಲ್ಪ ಯಾಮಾರಿದ್ರು ನಿಮ್ಮನ್ನ ಹಸಿ ಹಸಿಯಾಗಿ ತಿಂದ್ಬಿಡ್ತಾರೆ. ಹೆಚ್ಚಿನ ಎಚ್ಚರಿಕೆ ಬೇಕು ಅನ್ನುವಂಥದ್ದು ಇದೆ. ಹುಷಾರಾಗಿ ಇರಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಶತ್ರುಗಳು ನಿಮ್ಮನ್ನ ಪ್ರೇಮ ಪಾಶದಲ್ಲಿ ಅಥವಾ ಕಾಮ ಪಾಶದಲ್ಲಿ ಸಿಲುಕಿಸುವಂಥ ಸಾಧ್ಯತೆಗಳು ಇದೆ. ಸ್ವಲ್ಪ ಅಲರ್ಟ್ ಆಗಿ ಯೋಚನೆ ಮಾಡಿ. ಎರಡನೇದು ಬುದ್ಧಿವಂತಿಕೆ ಹೇಳ್ತಿದ್ದಾರೆ. ತಾಯಿ ಸರಸ್ವತಿ ಬಂದಿದ್ದಾರೆ ಇಲ್ಲಿ. ಸೊ ಎಲ್ಲವೂ ಕೂಡ ಬುದ್ಧಿವಂತಿಕೆಯನ್ನೇ ಹೇಳ್ತಾ ಇದೆ. ಹೈಯರ್ ಸೆಲ್ಫ್ ಜೊತೆ ಹೆಚ್ಚು ಕನೆಕ್ಷನ್ ಅಲ್ಲಿ ಇರಿ ಅನ್ನುವಂಥದ್ದು ಇದೆ. ಓದಿನ ಕಡೆ ಹೆಚ್ಚಿನ ಗಮನನ ಕೊಡಿ. ನಿರಂತರವಾದಂಥ ಸಾಧನೆ, ನಿರಂತರವಾದಂಥ ದುಡಿಮೆ ಇರಲಿ, ನಿರಂತರವಾದಂಥ ಕಲಿಕೆ ಇರಲಿ ಯಾವಾಗಲೂ ಅನ್ನುವಂಥದ್ದು ಇದೆ. ಸೊ ನಿಂತ ನೀರಾಗಬೇಡಿ, ಜುಳುಳು ಜುಳು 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 ಜುಳುಳು ನಾದವಾಗಿರ್ಲಿ ಜೀವನ ಅಂತ ಕೇಳಿಸ್ತಾ ಇದೆ. ಹಂಗೆ ಕೇಳಿಸ್ತಾ ಇದೆ, ಜುಳು ಜುಳು ಜುಳುಳು ನಾದ ಅಂತ ಕೇಳಿಸ್ತಾ ಇದೆ ನನಗೆ. ಒಳ್ಳೇದಾಗತ್ತೆ. ಜೊತೆಗೆ ದೊಡ್ಡ ಭೀಕರವಾದಂಥ ಮಳೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ದೇವಿ ವಿಗ್ರಹನೇ ಮುಳುಗೋಗುವಷ್ಟು ಮಳೆ ಬರುವಂಥ ಸಾಧ್ಯತೆಗಳು ಇದೆ.
ಸೊ ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೀಕ್ರೆಟ್ಸ್, ಸಾಕಷ್ಟು ಸೀಕ್ರೆಟ್ಸ್ ಇದೆ. ನಿಮ್ಮ ಮುಂದಿನ ಗುರಿ ಏನು, ಇದು ಯಾರ ಕೈಲೂ ಕಂಡುಹಿಡಿಯಕ್ಕಾಗಬಾರ್ದು, ಆ ರೀತಿಲಿ ಇರಿ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಚಕ್ರದ ಒಂಚೂರು ಎನರ್ಜಿನ, ಗಾಳಿನ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಚಕ್ರ ಎಲ್ಲೋ ಬ್ಲಾಸ್ಟ್ ಆಗತ್ತೆ ಅನ್ನುವಂಥದ್ದು ಕಾಣಿಸ್ತಾ ಇದೆ. ಸ್ವಲ್ಪ ಹುಷಾರಾಗಿ ಇರಿ ಅನ್ನುವಂಥದ್ದು ಇದೆ. ಸೊ ವೆಹಿಕಲ್ ಓಡಿಸ್ಬೇಕಾದ್ರೆ ಸ್ವಲ್ಪ ವೀಲ್ ಕಡೆ ಗಮನ ಕೊಟ್ರೆ ಚೆನ್ನಾಗಿರುತ್ತೆ. ಯಾಕಂದ್ರೆ ನಿಮ್ಮ ಫುಲ್ ಬಾಡಿ ಮೈಂಡ್ ಸೋಲು ಕಂಟ್ರೋಲಲ್ಲೇ ಇದೆ, ಗಾಡಿನೂ ಕಂಟ್ರೋಲಲ್ಲಿ ಇದೆ. ಬಟ್ ಎಲ್ಲೋ ಟೈರ್ ಒಂಚೂರು ಕೆಲಸ ಕೊಡಬಹುದು, ನೋಡ್ಕೊಂಡು ಹೋಗಿ ಹೊರಟಾಗ ಅನ್ನುವಂಥದ್ದು ಇದೆ. <laughs> ನೀವು ಒಂದ್ ರೀತಿ ಚಾಣಕ್ಯರಿದ್ದ ಹಾಗೆ ನಿಮ್ಗಿರುವಂಥ ಬುದ್ಧಿ, ನಿಮ್ಗಿರುವಂಥ ತಲೆ ಯಾರಿಗೂ ಇಲ್ಲ. ಸುಮ್ನೆ ಭಗವಂತನೇ ನಗ್ತಾ ಇರ್ತಾನೆ, ನಿನಗ್ ನನ್ನ ಅವಶ್ಯಕತೆ ಇದೆಯಾ ಅಂತ ಭಗವಂತ ಯೋಚನೆ ಮಾಡೋ ರೀತಿಲಿ ನಿಮ್ ಮೈಂಡ್ ಓಡ್ತಾ ಇರುತ್ತೆ. ಆದ್ರೂ ಭಗವಂತ ನಿಮ್ಮನ್ನ ಯಾಕೆ ಜೊತೆಲಿ ಭಗವಂತ ಬರ್ತಾನೆ ನೀವು ಹೋದ ಕಡೆ ಎಲ್ಲ ಅಂದ್ರೆ, ನಿಮ್ಮನ್ನ ಕಂಟ್ರೋಲ್ ಮಾಡೋದಕ್ಕೆ ಭಗವಂತ ಬರ್ತಿದ್ದಾನೆ. ಸೊ ಹಾಗಾಗಿ ಭಗವಂತ ನಿಲ್ಸು ಅಂದಾಗ ನಿಲ್ಸಿ, ಭಗವಂತ ಮಾಡು ಅಂದಾಗ ಮಾಡಿ. ಸೊ ಭಗವಂತನ ಅಪ್ಪಣೆ ತರಾನೇ ನಡೀರಿ. ನೀವು ಅತಿ ಬುದ್ಧಿವಂತರು ಅನ್ನೋದು ಗೊತ್ತಿದೆ ಭಗವಂತನಿಗೆ, ಆದ್ರೂ ಕೂಡ ಭಗವಂತ ಹೇಳ್ದಂಗೆ ಕೆಲವು ಸತಿ ಕೇಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಒಂದಷ್ಟು ಕ್ಷುದ್ರ ಶಕ್ತಿಗಳು ನಿಮ್ಮ ಗಾಡಿಯ ಚಕ್ರದ ಮೇಲೆ ಪ್ರಯೋಗ ಆಗಿದೆ, ಅದನ್ನ ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಎಸ್, ಎಲ್ಲೋ ದೂರದಿಂದ ಒಂದು ಅನಾಮಿಕ ಕರೆ ಬಂದು ನಿಮ್ಗೇನೋ ಹೇಳುವಂತ ಸಾಧ್ಯತೆ ಇದೆ. ಇದಿಷ್ಟು ನಿಮ್ಗೆ ಬಂದಂತ ಮಾಹಿತಿ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ಇಷ್ಟ ಆದ್ರೆ please like, share and subscribe Shri Vagdevi channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೇದಾಗ್ಲಿ. ವಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬ ಯಾವಾಗ್ಲೂ ಕ್ಷೇಮವಾಗಿರ್ಲಿ ಅಂತ ಹಾರೈಸ್ತಾ ಸೊ ಸಿಗೋಣ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ವಾಸುದೇವ ಸುತಂ ದೇವಂ ಕಂಸ ಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಇನ್ನ ಹೆಚ್ಚಿನ ರಕ್ಷಣೆ ಹಾಕೊಳ್ಳಿ, ಇನ್ನ ಹೆಚ್ಚಿನ ಭದ್ರತೆನ ಮಾಡ್ಕೊಳ್ಳಿ. ಅದು ಸೈನ್ಯವಾಗಿರ್ಲಿ, ನಿಮ್ಮ ಜೀವನ ಆಗಿರ್ಲಿ, ಎಲ್ಲದಕ್ಕೂ ಭದ್ರತೆ ಬೇಕು. ರಕ್ಷಾ ಕೋಟೆಯ ಹಾಗೆ ಜೀವನ ಇರಬೇಕು ಅನ್ನುವಂಥದ್ದು ಇದೆ. ಎಸ್ಪೆಷಲಿ ಇಲ್ಲಿ ಕನ್ಯಾಕುಮಾರಿ ಸ್ಥಳ ಏನಿದೆ, ರಾಮೇಶ್ವರಂ, ಕನ್ಯಾಕುಮಾರಿ, ಈ ಸ್ಥಳಗಳಲ್ಲಿ ಬಿಗಿ ಭದ್ರತೆ ಬೇಕು, ಮುಂದಿನ ವಾರ್ ಅಲ್ಲಿಂದ ಮಾಡ್ತಾರೆ ಅನ್ನುವಂಥದ್ದು ಇಲ್ಲಿ ಇದೆ. ಸೊ ಒಳ್ಳೇದಾಗ್ಲಿ, ಟೇಕ್ ಕೇರ್, ಬಾಯ್, ನಮಸ್ತೆ.